ತಾತ ಅಂದರೆ ನನ್ನ ತಂದೆಯ ಕೆ ಶ್ರೀ ಕೆ ವಸಂತ ಬಂಗೇರ ಅವರ ತಂದೆಯವರಾದ ಶ್ರೀ ಕೆ ತೆ ಸುಬ್ಬ ಪೂಜಾರಿಯವರು, ಅವರು ಕಟ್ಟಿದಂಥ ಶಾಲೆ ಇದು. ಈ ಶಾಲೆಯಲ್ಲಿ ನಮ್ಮ ತಂದೆಯವರು ಕೂಡ ಕಲಿತಿದ್ದಾರೆ, ಅವರ ಸಹೋದರಿ ಕಲಿತಿದ್ದಾರೆ, ಸಹೋದರರು ಕಲಿತಿದ್ದಾರೆ. ಕೊನೆಯದಾಗಿ ನನ್ನ ಚಿಕ್ಕ ತಮ್ಮ ಅನೂಪ್ ಬಂಗೇರ ಕೂಡ ಕಲಿತಿದ್ದಾರೆ ಈ ಶಾಲೆಯಲ್ಲಿ. ಆದರೆ ನನಗೆ ಆ ಭಾಗ್ಯ ಸಿಗಲಿಲ್ಲ. ಆದರೆ ನನಗೆ ಈ ಶಾಲೆಯ ನೆನಪುಗಳು ತುಂಬ ಇದೆ. ಹೇಗೆಂದರೆ, ನನ್ನ ಅಜ್ಜಿಯ ಮನೆ ಇಲ್ಲೇ ಪಕ್ಕದಲ್ಲಿ ಇರೋದು. ನಾನು ನನ್ನ ಶಾಲಾ ರಜಾ ದಿನಗಳಲ್ಲಿ ಈ ಅಜ್ಜಿ ಮನೆಗೆ ಬಂದಾಗ ಇದೇ ಮೈದಾನದಲ್ಲಿ ಆಟ ಆಡ್ತಾ ಇದ್ದೆ, ನಾನು ಇದೇ ಶಾಲೆಯಲ್ಲಿ ಓಡಾಡ್ತಾ ಇದ್ದೆ. ಹಾಗಾಗಿ ತುಂಬ ಒಳ್ಳೆಯ ನೆನಪುಗಳಿದೆ. ನನ್ನ ಶಾಲೆ ಎಂಬ ಭಾವನೆಯಲ್ಲಿ ಇದ್ದೆ ನಾನು ಆವಾಗ ಚಿಕ್ಕದಿರಬೇಕಿದ್ರೆ. ಬೆಳೀತಾ ಬೆಳೀತಾ ಗೊತ್ತಾಯಿತು ಇದು ನಮ್ಮದಲ್ಲ, ಗೌರ್ಮೆಂಟಿಗೆ ಕೊಟ್ಟಿದ್ದಾರೆ ಅಂತ. ಆದರೆ ಈಗಲೂ ನನಗೆ ಆ ಭಾವನೆ ಇದೆ, ಇದು ನನ್ನ ಶಾಲೆ ಅಂತ. ಹಾಗೆ ಈಗ ಸೀರಜ್ರವರು ಹೇಳಿದ್ರು, ನಮ್ಮ ತಂದೆ ಇರಬೇಕಿದ್ರೇ ಪ್ರಸ್ತಾಪ ಇತ್ತು ಎಂಟನೇ ಒಂಬತ್ತನೇ ಕ್ಲಾಸ್ನ ಮಾಡಬೇಕು ಅಂತ. ಅವರಿದ್ದಾಗ ಇಲ್ಲಿದ್ದು ಮೇಲಿದ್ದು ಮೈದಾನವನ್ನು ಮಾಡಿಕೊಟ್ರು. ಆಮೇಲೆ ಎಂಟನೇ ಕ್ಲಾಸ್ ಅನ್ನು ಮಂಜೂರು ಮಾಡಿಕೊಟ್ರು ಇಲ್ಲಿಗೆ. ಒಂಬತ್ತನೇ ಹತ್ತನೇ ಮಾಡೋ ಅಷ್ಟೊತ್ತಿಗೆ ಅವರ ಕಾಲ ಮೀರಿ ಹೋಗಿತ್ತು. ಹಾಗಾಗಿ ಈಗ ಆ ಪ್ರಸ್ತಾವನೆಯನ್ನು ನನ್ನ ಹತ್ತಿರ ತಂದಿದ್ದಾರೆ. ಖಂಡಿತವಾಗ್ಲೂ ನಾನು ಇದನ್ನ ಶತ ಪ್ರಯತ್ನ ಮಾಡಿ ಇದನ್ನ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ ಅಂತ ಹೇಳ್ತೇನೆ. ಈ ಜವಾಬ್ದಾರಿ ನನ್ನದು. ಆದರೆ ಇಲ್ಲಿ ಸೇರಿರುವ ಪೋಷಕರ ಹತ್ರ ನಾನು ಒಂದು ವಿನಂತಿಯನ್ನು ಮಾಡ್ತೇನೆ. ಈ ಶಾಲೆಗೆ ನೀವೇ ಶಕ್ತಿ. ಹಾಗಾಗಿ ನಿಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸಿ ಈ ಶಾಲೆಗೆ ಕಳಿಸಿ, ಈ ಶಾಲೆಯ ಅಭಿವೃದ್ಧಿಯನ್ನು ಮಾಡಿ ಅಂತ ಹೇಳ್ತೇನೆ. ನೀವು ನಿಮ್ಮ ಮಕ್ಕಳನ್ನು ಈ ಶಾಲೆಗೆ ಕಳಿಸಲಿಲ್ಲ ಅಂದರೆ ನಾವು ನಮ್ಮ ಗೌರ್ಮೆಂಟಿಗೆ ಹೇಳಲಿಕ್ಕಾಗೋದಿಲ್ಲ. ನೀವು ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂತ ಕೇಳ್ತಾರೆ ಮೊದಲಿಗೆ. ಹಾಗಾಗಿ ನೀವು ನಿಮ್ಮ ಮಕ್ಕಳನ್ನು ಇಲ್ಲಿಗೆ ಪ್ರೋತ್ಸಾಹಿಸಿ ಇಲ್ಲಿ ಕಳಿಸ್ಬೇಕು, ಅವರಿಗೆ ಬಂ-, ಬೆಂಬಲವನ್ನು ಕೊಡಬೇಕು. ಅದು ತುಂಬ ಅಮೂಲ್ಯವಾಗ್ತದೆ. ಹಾಗಾಗಿ ನೀವು ಆ ಕೆಲಸವನ್ನು ಮಾಡಿದರೆ ಈ ಶಾಲೆಗೆ ಖಂಡಿತವಾಗ್ಲೂ ಒಂಬತ್ತು ಮತ್ತು ಹತ್ತನೇ ಕ್ಲಾಸಿನ, ಆ, ಮಾಡೋದನ್ನ ನಾನು ಜವಾಬ್ದಾರಿ ತಗೊಳ್ತೇನೆ ಅಂತ ಹೇಳ್ತೇನೆ. ಹಾಗೆಯೇ ಒಂದು ಸಂಸ್ಥೆ ಬೆಳಿಬೇಕು ಅಂದ್ರೆ ಶಿಕ್ಷಕರ, ಆ, ಪರಿಶ್ರಮ ತುಂಬಾ ದೊಡ್ಡದು. ಹಾಗಾಗಿ ಇಲ್ಲಿರೋ ಎಲ್ಲ ಶಿಕ್ಷಕರಿಗೆ ನಾನು ಅಭಿನಂದಿಸ್ತೇನೆ. ಇನ್ನೊಂದು ವಿಶೇಷ ಅಂದರೆ ಈ ಶಾಲೆದ್ದು ಸಿರಾಜ್ರವರು ಹೇಳಿದ್ರು ಮೂರು ಜನಪ್ರತಿನಿಧಿ ಅಂತ. ಅಲ್ಲ, ತಪ್ಪು ಸಿರಾಜ್ರವರೇ, ಎರಡು ಜನಪ್ರತಿನಿಧಿಗಳು. ಈ ಶಾಲೆ ಆಗಿದ್ದು ನಮ್ಮ ತಂದೆ ಹುಟ್ಟಿದ ಮೇಲೆ. ಹಾಗಾಗಿ ಎರಡು ಜನಪ್ರತಿನಿಧಿಗಳನ್ನು ಕೊಟ್ಟಿದೆ ಈ ಶಾಲೆ. ಅದು ಎಂಥ ಜನಪ್ರತಿನಿಧಿಗಳು!
ತುಂಬ ನೇರವಾಗಿರೋರು ಮತ್ತೆ ಪ್ರಾಮಾಣಿಕವಾಗಿರುವಂಥ ಜನಪ್ರತಿನಿಧಿಗಳನ್ನು ಕೊಟ್ಟಿದ್ದಾರೆ ಈ ಬೆಳ್ತಂಗಡಿ ತಾಲೂಕಿಗೆ. ಅದರ ಪೂರ್ತಿ ಶ್ರೇಯಸ್ಸು ನಾನು ಒಂದು ಕಡೆ ಅವರ ತಂದೆ ತಾಯಿಗೆ ಕೊಟ್ಟರೆ, ಇನ್ನೊಂದು ಕಡೆ ಅದು ಶಾಲೆಗೆ ಮತ್ತು ಇಲ್ಲಿ ಇರುವ ಶಿಕ್ಷಕರಿಗೆ ಕೊಡ್ತೀನಿ ನಾನು. ಆವಾಗ ಯಾರು ಶಿಕ್ಷಕರು ಇದ್ರು ಅಂತ ನನಗೆ ಗೊತ್ತಿಲ್ಲ, ಆದರೆ ಅವರು ಎಲ್ಲೇ ಇದ್ರೂ ನಾನು ಅವರಿಗೆ ಅಭಿನಂದನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಈಗಿನ ಕಾಲದಲ್ಲಿ ಪ್ರಾಮಾಣಿಕರು ಸಿಗೋದು ಬಹಳ ವಿರಳ. ಅಂಥದ್ರಲ್ಲಿ ಎರಡು ಜನಪ್ರತಿನಿಧಿಗಳು ತುಂಬ ಪ್ರಾಮಾಣಿಕರನ್ನು ಈ ಶಾಲೆ ಕೊಟ್ಟಿದೆ ಅಂತ ಆದರೆ ನಾನು ಈ ಶಾಲೆಯನ್ನು ಪ್ರಾಮಾಣಿಕರ ಶಾಲೆ ಅಂತ ಕರೀಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಇಲ್ಲಿದ್ದು ಎಸ್ ಡಿ ಎಂ ಸಿ ಸದಸ್ಯರು, ಮುಖ್ಯೋಪಾಧ್ಯಾಯರು, ಶಿಕ್ಷಕರು ಎಲ್ಲರೂ ಸೇರಿ ತುಂಬಾನೇ ಶ್ರಮ ವಹಿಸ್ತಾರೆ ಈ ಶಾಲೆಯ ಅಭಿವೃದ್ಧಿಗೋಸ್ಕರ, ಈ ಮಕ್ಕಳ ಅಭಿವೃದ್ಧಿಗೋಸ್ಕರ. ತುಂಬ ಪ್ರಶಂಸನೀಯ. ನಿಮ್ಮದು ಒಗ್ಗಟ್ಟು ಹೀಗೇ ಇದ್ದು ಎಲ್ಲ ಶಾಲೆಗಳಿಗೆ ಮಾದರಿಯಾಗಲಿ ಅಂತ ಹೇಳ್ತೇನೆ. ಈ ಕಾರ್ಯಕ್ರಮ, ಸುಂದರ ಕಾರ್ಯಕ್ರಮವನ್ನು ಮಾಡಿದ ಎಲ್ಲ ಮಕ್ಕಳಿಗೆ, ಮುಖ್ಯೋಪಾಧ್ಯಾಯರಿಗೆ, ಶಿಕ್ಷಕರಿಗೆ ಎಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.